ನಮಸ್ಕಾರ. ಮತ್ತೊಂದು ವಿಷಯವನ್ನು ಕುರಿತು ಮಾತನಾಡೋದಕ್ಕೆ, ನಿಮಗೆ ಪರಿಚಯ ಮಾಡಿಕೊಡೋದಕ್ಕೆ, ಆ ಬಗ್ಗೆ ಒಂದು ಚೂರು ಬೆಳಕು ಚೆಲ್ಲೋದಕ್ಕೆ ನಿಮ್ಮ ಮುಂದೆ ಬಂದು ಕೂತಿದ್ದೀನಿ. ಮಾತು ಪ್ರಾರಂಭಕ್ಕೆ ಮೊದಲು ಎಂದಿನಂತೆ ತಮ್ಮಲ್ಲಿ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ, ಇಷ್ಟವಾಗ್ತಾ ಇದ್ದರೆ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಚಂದಾದಾರರಾಗಿ ಆ ಬಟನ್ ಒತ್ತೋದ್ರ ಮೂಲಕ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇರ್ತಕ್ಕಂಥ ವಿಷಯ, ಯಾವುದೇ ಕೇಸ್ನಲ್ಲಿ ಸಿವಿಲ್ ಕೇಸ್ ಇರ್ಬೋದು, ಕ್ರಿಮಿನಲ್ ಕೇಸ್ ಇರ್ಬೋದು, ಎಷ್ಟು ಜನ ಪಾರ್ಟಿಗಳಿರಬೇಕಾಗತ್ತೆ, ಕನಿಷ್ಠ ಎಷ್ಟು, ಗರಿಷ್ಠ ಎಷ್ಟು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿದೆ, ಬೇರೆ ಬೇರೆ ಕಾರಣಕ್ಕೆ ಸಿವಿಲ್ ಕೇಸ್ಗಳನ್ನ ಹಾಕ್ತೀರಾ, ಮತ್ತು ಕ್ರಿಮಿನಲ್ ಕೇಸು ಹಾಕ್ತೀರಾ. ನಿಮ್ಮ ವಿರುದ್ಧ ಯಾವುದಾದ್ರೂ ಒಂದು ಅಪರಾಧ ಯಾರಾದರೂ ಎಸಗಿದ್ರೆ ಅಥವಾ ಇನ್ಯಾರ್ದು ಎಗ್ನೆಸ್ಟು ವಿರುದ್ಧ ಎಸಗಿದ್ರು ಕೂಡ ನೀವು ಕಂಪ್ಲೇಂಟ್ ಕೊಡ್ಬೋದು. ಈಗ ನೀವು ಒಂದು ಇಂಜಂಕ್ಷನ್ ದಾವ ಹಾಕ್ತೀರಾ ಅಂತ ಇಟ್ಕೊಳ್ಳಿ, ನೀವು ಹಾಕಬೇಕು, ಯಾರ ಮೇಲೆ ಹಾಕಬೇಕು? ಯಾರೋ ಒಂದಿಬ್ಬರು ಮೂರು ಜನ ನಾಲ್ಕು ಜನ ಐದು ಜನ ನುಗ್ಗಕ್ಕೆ ಬರ್ತಿದ್ದಾರೆ, ಅವರೆಲ್ಲರನ್ನೂ ಹೆಸರಿಸಿ ಅವರೆಲ್ಲರ ವಿರುದ್ಧ ತಗೋಬೇಕು. ಇಂಥವ್ರು ಅತಿಕ್ರಮ ಪ್ರವೇಶ ಮಾಡೋಕ್ಕೆ ಬಂದರು ನನ್ನ ಆಸ್ತಿಗೆ, ದಯಮಾಡಿ ಇಂಜಂಕ್ಷನ್ ಕೊಡಿ ಅಂತ ಐದು ಜನ ಬೇಕಾಗ್ತಾರೆ. ಆದರೆ ನೀವು ಒಬ್ಬರನ್ನ ಮಾಡಿದರೆ ಆ ಒಬ್ಬರು ಎಗ್ನೆಸ್ಟ್ ಮಾತ್ರ ಆರ್ಡರ್ ಆಗುತ್ತೆ, ಬಾಕಿ ಜನದ ಮೇಲೆ ಆಗಲ್ಲ. ಅಥವಾ ಅವ್ರ ಜೊತೆ ಹೆಸರಿಲ್ದವ್ರು ಯಾರು ಇದ್ದರೆ ಈ ಅವರ ಬೆಂಬಲಿಗರು ಮತ್ತು ಹಿಂಬಾಲಕರು ಅಂಥೇಳಿ ಸೇರಿಸ್ಬೇಕಾಗತ್ತೆ. ನಂಬರ್ 1. ಎರಡನೇದು, ಈಗ ಪಾರ್ಟಿಷನ್ ದಾವ ಹಾಕ್ತೀರಪ್ಪ ವಿಭಾಗಕ್ಕೆ, ವಾಟ್ನಿಗೆ, ಅವಾಗ ಏನು ಮಾಡಬೇಕಾಗುತ್ತೆ? ನೀವು ಯಾರೋ ಕುಟುಂಬದಲ್ಲಿ ಒಬ್ಬರೇ ಹಾಕ್ತೀರಾ, ಕುಟುಂಬದ ಬಾಕಿ ಜನ ಎಲ್ಲ ನಿಮ್ಮ ಎಗ್ನೆಸ್ಟ್ ಆಗಿದ್ದಾರೆ ಅಂದರೆ ನೀವು ಒಬ್ಬರು ವಾದಿ ಆಗಬೇಕಾಗತ್ತೆ, ಬಾಕಿ ಯಾರ್ಯಾರು ದಾಯಾದಿಗಳಿದ್ದಾರೆ ಅವ್ರನ್ನೆಲ್ಲ ಪಾರ್ಟಿ ಮಾಡಬೇಕಾಗತ್ತೆ. ಅವ್ರು 5 ಜನ ಇರ್ಬೋದು, 10 ಜನ ಇರ್ಬೋದು, 15 ಜನ ಇರ್ಬೋದು. ನಿಮ್ಮ ಕುಟುಂಬದ ಸಂಖ್ಯೆ, ನಿಮ್ಮ ಒಟ್ಟು ಕುಟುಂಬದ ಜನಸಂಖ್ಯೆ ಆಧಾರದ ಮೇಲೆ ತೀರ್ಮಾನ ಆಗುತ್ತೆ ಎಷ್ಟು ಜನ ಪ್ರತಿವಾದಿಗಳು ಅಂತ. ಆಯಿತಾ? ಡಿಕ್ಲೇಷನ್ ದಾವಾದಲ್ಲೂ ಅಷ್ಟೇ, ಯಾರ್ಯಾರ ಮೇಲೆ ಡಿಕ್ಲೇಷನ್ ಬೇಕು ನಿಮಗೆ? ನಾನೇ ಓನರ್ ಅಂತ ಯಾರ ವಿರುದ್ಧ ಜಡ್ಜ್ಮೆಂಟ್ ಬೇಕು? ಒಬ್ಬರ ವಿರುದ್ಧ, ಇಬ್ಬರ ವಿರುದ್ಧ, 3 ಜನದ ವಿರುದ್ಧ, ಅಥವಾ ನೀವು ಯಾವುದೋ ಒಂದು ಆಸ್ತಿಗೆ ಜಂಟಿ ಓನರ್ಗಳಿರ್ತೀರ, 3 ಜನ ಒಟ್ಟಿಗೆ ಇರ್ತೀರ, 3 ಜನ ಸೇರಾಕಬೇಕಾಗತ್ತೆ. ಆಯಿತಾ? ಪ್ರತಿವಾದಿಗಳು ಒಬ್ಬರ ವಿರುದ್ಧ ಆದರೆ ಒಬ್ಬರ ವಿರುದ್ಧ, ಇಬ್ಬರು, 3 ಜನ, 4 ಜನ, 10 ಜನ, ಯಾರು ಬೇಕಾದ್ರೆ ಹಾಕ್ಬೋದು. ಯಾವುದೋ ಒಂದು ಕುಟುಂಬ ಈ ನಂದು ಅಂತ ಇರುತ್ತೆ ನಿಮ್ಮ ಆಸ್ತಿನ, ಆ ಕುಟುಂಬ ಸದಸ್ಯರಲ್ಲೇ ಬೇಕಾದ್ರೆ ಪಾರ್ಟಿ ಮಾಡ್ಬೋದು. ಅವ್ರ ಎಗ್ನೆಸ್ಟ್ ಒಂದು ಜಡ್ಜ್ಮೆಂಟ್ ಕೊಡಿ ನನಗೆ, ನಾವು 3 ಜನನೇ ಓನರ್ ಇದಕ್ಕೆ, ಅವರಲ್ಲ ಅಂತ ಕೇಳ್ಬೋದು. ಆಯಿತಾ? ಈಗ ಹಣ ರಿಕವರಿಗೆ ಹಾಕ್ತಾರೆ, ಯಾರೋ ಒಬ್ಬರು ಸಾಲ ತೊಗೊಂಡಿರ್ತಾರೆ ಅಥವಾ ಜಂಟಿಯಾಗಿ ಸಾಲ ತೊಗೊಂಡಿದ್ರೆ ಇಬ್ಬರ ಮೇಲೆ ಹಾಕಬೇಕಾಗತ್ತೆ. ಈಗ ಬ್ಯಾಂಕ್ನವ್ರು ಹಾಕ್ತಾರಲ್ಲ, ಪ್ರಿನ್ಸಿಪಾಲ್ ಬಾರೋಯರು ಮತ್ತು ಗ್ಯಾರಂಟರ್ ಅಂತ, ಮೂಲ ಯಾರು ಸಾಲಗಾರ ಯಾರು, ಅವರ ಗ್ಯಾರಂಟಾರು, ಜಾಮೀನು ನಿಂತವ್ರು ಯಾರು ಅಂತ. ಕೆಲವು ಸಲ ಜಾಮೀನ್ದಾರ ಇಬ್ಬರು ಇರ್ತಾರೆ, ಅವಾಗ ಇಬ್ಬರು ನಾವು ಒಟ್ಟು 3 ಜನ ಪಾರ್ಟಿ ಮಾಡಬೇಕಾಗತ್ತೆ. ಸಂದರ್ಭ ಆ ಥರ ಸಂದರ್ಭ ಇರುತ್ತೆ. ಈ ಕ್ರಿಮಿನಲ್ ಕೇಸಲ್ಲಿ ನಿಮಗೆ ವಿರುದ್ಧ ಯಾರೋ ಅಪರಾಧ ಎಸಗ್ತಾರೆ, ಹೌದಾ? ನೀವು ಕಂಪ್ಲೇಂಟ್ ಕೊಡ್ಬೋದು. ಅಥವಾ ಯಾವುದೋ ಒಂದು ಅಪರಾಧ ನಿಮ್ಮ ಕಣ್ಣೆದುರು ನಡೆಯುತ್ತೆ, ನೀವು ಕಂಪ್ಲೇಂಟ್ ಕೊಡ್ಬೋದು.
ಆಗ ಎಷ್ಟು ಜನ, ಈಗ ಯಾವುದೋ ಹೊಡೆದಾಟಪ್ಪ, 5 ಜನ ಭಾಗವಹಿಸ್ತಾರೆ, 15 ಜನ ಭಾಗವಹಿಸ್ತಾರೆ, 15 ಜನದ ಮೇಲೂ ಕೇಸ್ ಆರೋಪಿಗಳು ಅಂತ ಹೆಸರಿಸ್ಬೋದು, ಅವರೆಲ್ಲ ಆರೋಪಿಗಳಾಗ್ತಾರೆ. ಯಾರೋ ಕೊಲೆ ಒಂದು 8 ಜನ ಮಾಡಿರ್ತಾರೆ, 15 ಜನ ಮಾಡಿರ್ತಾರೆ ಸೇರಿಕೊಂಡು 15 ಜನ ಆರೋಪಿಗಳು. 1 2 3 ಅವರವರ ಪಾತ್ರಕ್ಕೆ ತಕ್ಕಂತೆ ಆ ಒಂದು ಅಪರಾಧದಲ್ಲಿ ಯಾರು ಹೆಚ್ಚು ಮಾಡಿದ್ದಾರೆ ಅವರು ಮೇಯ್ನ್ ಅಕ್ಯೂಸ್ಡು, 1 2 3 4 ಆಗ್ತಾ ಹೋಗ್ತಾರೆ, ಆಯಿತಾ? ಅದೇ ರೀತಿ ಈಗ ಯಾವುದೋ ಒಂದು ಮಾನನಷ್ಟ ಮೊಕದ್ದಮೆ ಹಾಕ್ತೀರಪ್ಪ, ಯಾರೋ ಒಬ್ಬರು ಮಾನನಷ್ಟ ಮಾಡಿರ್ತಾರೆ ನಿಮ್ಮ ವಿರುದ್ಧ, ಎಲ್ಲೋ ಒಂದು ಹೇಳಿಕೆ ಕೊಟ್ಟಿರ್ತಾರೆ ಅಥವಾ ಲೇಖನ ಬರೆದಿರ್ತಾರೆ, ಎಲ್ಲೋ ಮಾತಾಡಿರ್ತಾರೆ ನಿಮ್ಮ ಬಗ್ಗೆ, ಹೌದಾ? ಆಗ ಅವರೊಬ್ಬರನ್ನೇ ಮಾಡಬೇಕು. ಆಗ ಅವ್ರು ಹೇಳಿದ ಹೇಳಿಕೆಯನ್ನು ಬೇರೆ ಬೇರೆ ಪತ್ರಿಕೆಗಳಲ್ಲಿ, ಟಿವಿಗಳಲ್ಲಿ ಬಂದಿದ್ದರೆ, ಪ್ರಸಾರ ಆಗಿದ್ದರೆ ಆ ಟಿವಿನವ್ರನ್ನ ಪೇಪರ್ನವ್ರೆಲ್ಲ ಪಾರ್ಟಿ ಮಾಡಬೇಕಾಗುತ್ತೆ. ಅವಾಗ 7-8 ಜನ 10 ಜನ ಆಗ್ಬೋದು. ಇದು ಅಂದರೆ ಒಂದು ಕೇಸಿನಲ್ಲಿ ಸಿವಿಲ್ ಕೇಸ್ ಇರ್ಬೋದು, ಕ್ರಿಮಿನಲ್ ಕೇಸ್ ಇರ್ಬೋದು, ಎಷ್ಟು ಜನ ವಾದಿಗಳಿರಬೇಕು, ಎಷ್ಟು ಜನ ಕಂಪ್ಲೇಂಟ್ ಇರಬೇಕು, ಗೊತ್ತಾಯ್ತು, ಎಷ್ಟು ಜನ ಆರೋಪಿಗಳಿರಬೇಕು ಮತ್ತು ಎಷ್ಟು ಜನ ಪ್ರತಿವಾದಿಗಳಿರಬೇಕು ಅಂತಕ್ಕಂಥದ್ದು. ಎಕ್ಸೆಪ್ಷನ್ ಅಂದರೆ ಕ್ರಿಮಿನಲ್ ಕೇಸಲ್ಲಿ ಮಾತ್ರ ಅಲ್ಲೊಬ್ಬರೇ ಕಂಪ್ಲೇಂಟ್ ಇರ್ತಾರೆ, ಬಾಕಿ ಎಲ್ಲ ಸಾಮಾನ್ಯ ಕಂಪ್ಲೇಂಟ್ ಒಬ್ಬರೇ ಇರ್ತಾರೆ, ಬಾಕಿಯವರೆಲ್ಲ ಅಕ್ಯೂಸ್ಡು, ಆರೋಪಿ ಆಗ್ಬಿಡ್ತಾರೆ. ಆದರೆ ಸಿವಿಲ್ ಕೇಸಲ್ಲಿ ಎಷ್ಟು ಜನ ಬೇಕಾದ್ರೆ ಪಾರ್ಟಿಗಳು ವಾದಿಗಳಾಗ್ಬೋದು, ಎಷ್ಟು ಜನ ಬೇಕಾದ್ರೆ ಪ್ರತಿವಾದಿಗಳಾಗ್ಬೋದು. ಕ್ರಿಮಿನಲ್ ಕೇಸಲ್ಲಿ ಎಷ್ಟು ಜನ ಬೇಕಾದ್ರೂ ಆರೋಪಿಗಳಾಗ್ಬೋದು. ಇದಕ್ಕೆ ಹಾರ್ಡ್ ಆ್ಯಂಡ್ ಫಾಸ್ಟ್ ರೂಲ್ ಏನಿಲ್ಲ, ಕಾನೂನು ಏನು ಹೇಳಲ್ಲ ಇಷ್ಟೇ ಜನ ಪಾರ್ಟಿ ಆಗಿರಬೇಕು, ವಾದಿಗಳು ಇಷ್ಟೇ ಜನ ಇರಬೇಕು ಮಿನಿಮಮ್ಮು, ಕನಿಷ್ಠ ಗರಿಷ್ಠ ಇಷ್ಟಿರಬೇಕು, ಪ್ರತಿವಾದಿಗಳು ಕನಿಷ್ಠ ಇಷ್ಟಿರಬೇಕು, ಗರಿಷ್ಠ ಇಷ್ಟಿರಬೇಕು, ಆ ಥರದ್ದೇನೂ ಕಾನೂನಲ್ಲಿ ಎಲ್ಲೂ ಹೇಳಲ್ಪಟ್ಟಿಲ್ಲ. ಸಮಯ ಸಂದರ್ಭ ನಿಮ್ಮ ನಿಮ್ಮ ಸಂದರ್ಭಕ್ಕೆ ತಕ್ಕಂತೆ ನೀವು ಪಾರ್ಟಿಗಳನ್ನು ಮಾಡಬೇಕಾಗುತ್ತೆ, ಗೊತ್ತಾಯ್ತಾ? ಕೆಲವು ಸಲ ಏನಾಗ್ಬಿಡುತ್ತೆ, ನೀವು ಯಾರನ್ನ ಪಾರ್ಟಿ ಮಾಡಿರ್ತೀರ ಸಿವಿಲ್ ಕೇಸಲ್ಲಿ ಪ್ರತಿವಾದಿಗಳನ್ನ, ಅವರೆಲ್ಲರ ವಿರುದ್ಧ ನೀವೇನು ಜಡ್ಜ್ಮೆಂಟ್ ಕೇಳದೇ ಇರ್ಬೋದು, ಗೊತ್ತಾಯ್ತು? ಕೆಲವು ಕೇಸಲ್ಲಿ ಏನಾಗುತ್ತೆ, ಯಾರ್ಯಾರು ಪ್ರತಿವಾದಿಗಳಿದ್ದಾರೆ ಅವರೆಲ್ಲ ಅವರಿಗೂ ಈ ಆಸ್ತಿಗೂ ಸಂಬಂಧ ಇಲ್ಲ, ನಾವೇ ಓನರ್ ಅಂತ ಡಿಕ್ಲೇರ್ ಮಾಡಿ ಅಂತ ಡಿಕ್ಲೇಷನ್ ತಾವು ಹಾಕ್ತೀರಾ, ಆಯಿತಾ? ಇಂಜೆಕ್ಷನ್ ಕೇಳ್ತೀರಾ, ಪ್ರತಿವಾದಿಗಳಿಗೂ ಈ ಆಸ್ತಿಗೂ ಸಂಬಂಧ ಇಲ್ಲ, ನಾವೇ ಸ್ವಾಧೀನದಲ್ಲಿದ್ದೀವಿ, ಇಂಜೆಕ್ಷನ್ ಕೊಡಿ ಅಂತ ಅವರೆಲ್ಲರ ವಿರುದ್ಧ ಕೇಳ್ತೀರಾ. ಆದರೆ ಕೆಲವು ಸಂದರ್ಭಗಳಲ್ಲಿ ಏನಾಗ್ಬಿಡುತ್ತೆ ಅಂದರೆ, ಡೈರೆಕ್ಟಾಗಿ ಯಾವುದೋ ಒಂದು ಪಾರ್ಟಿ ವಿರುದ್ಧ ನೀವು ಯಾವ ಜಡ್ಜ್ಮೆಂಟು ಡಿಗ್ರಿ ಕೇಳಲ್ಲ, ಆದರೆ ಅವರು ಪ್ರಾಪರ್ ಆ್ಯಂಡ್ ನೆಸರಿ ಪಾರ್ಟಿ ಕೇಸಿಗೆ, ಅಂದರೆ ಅವಶ್ಯಕ ಪಾರ್ಟಿ ಅವರು, ಗೊತ್ತಾಯ್ತು? ಅದೇನೆಂದರೆ ಈಗ ಯಾವೊಂದು ಆಸ್ತಿ ಇರುತ್ತೆ, ನಿಮ್ಗೆ ಅದ್ರ ಮೇಲೆ ಹಕ್ಕಿರುತ್ತೆ, ನೀವು ಒಟ್ಟು ಕುಟುಂಬದ ಆಸ್ತಿ ಅಥವಾ ನೀವು ಜಂಟಿಯಾಗಿ ನಿಮ್ಮ ಹತ್ರ ಇದ್ದಿದ್ದು ಯಾವುದೋ ಒಂದು ಆಸ್ತಿ ನಿಮ್ಗೆ ಹಕ್ಕಿದೆ, ಅದ್ರ ಮೇಲೆ ಇನ್ನೊಬ್ಬರದ್ದು ಇದೆ, ಅದನ್ನು ಯಾರೋ ಮಾರಬಿಡ್ತಾರೆ, ಅದು 2-3 ಕೈ ಬದಲಾವಣೆ ಆಗಿರುತ್ತೆ. ಈಗ ಯಾರೋ ಒಬ್ಬರ ಹತ್ರ ಇರುತ್ತೆ, ನಿಮ್ಗೇನು ಬೇಕು ಡೈರೆಕ್ಟಾಗಿ ನೀವೇನು ಕೇಳ್ತಕ್ಕಂಥದ್ದು ಅಂದರೆ ಈಗ ಯಾರ ಹತ್ರ ಇರುತ್ತೋ ಅವರಿಂದ ನೀವು ಪಡ್ಕೋಬೇಕಾಗತ್ತೆ. ಈ ಮೊದಲ 2 ಕೈ ಇರುತ್ತಲ್ಲ, ಪರ್ಚೇಸ್ ಮಾಡಿರ್ತಾರಲ್ಲ, ಅವ್ರನ್ನೂ ಪಾರ್ಟಿ ಮಾಡ್ಬೇಕು. ಅವರು ನಾಮ ಮಾತ್ರ ಪಾರ್ಟಿಗಳು, ನಾಮಿನಲ್ ಪಾರ್ಟೀಸ್ ಅಂತ ಕರಿತೀವಿ. ಅವ್ರ ವಿರುದ್ಧ ನಾವು ಯಾವ ಜಡ್ಜ್ಮೆಂಟು ಕೇಳ್ತಾರಲ್ಲ, ಆದರೆ ಈ ಮೂರನೇವ್ರು ಕೊನೆಯವರು ಇದಾರಲ್ಲ, ಅವ್ರ ವಿರುದ್ಧ ಕೇಳ್ತಾ ಇದ್ದೀವಿ ನಾವು. ಅವರು ಓನರ್ ಅಲ್ಲ ಅಂತ ಕೇಳ್ತೀವಿ. ಆ ಹಿಂದವರು ಅವರಿಬ್ಬರು ಮೂರು ಜನ ಓನರ್ ಅಲ್ಲ, ಓನರ್ಶಿಪ್ ಇಲ್ದಲೇ ಅವ್ರು ಮಾರಾಟ ಮಾಡಿದ್ದಾರೆ ಅಂತ ಹೇಳ್ತೀವಿ. ಆದರೆ ಇನ್ನೊಂದು ವಿಷಯ, ಈ ಒಟ್ಟು ಕುಟುಂಬದಲ್ಲಿದ್ದಾಗ ಯಾರು ಪ್ರಾಪರು ನೆಸರಿ ಪಾರ್ಟಿ, ಯಾರನ್ನು ಮಾಡಬೇಕು ಯಾರನ್ನು ಮಾಡಬಾರ್ದು ಅಂತ ಯೋಚನೆ ಮಾಡಿ ಕಾನೂನಲ್ಲಿ ಏನೇನು ಲಭ್ಯ ಇದೆ, ಕಾನೂನು ಯಾರನ್ನು ಪಾರ್ಟಿ ಮಾಡು ಅಂತ ಹೇಳುತ್ತೆ ಅವ್ರು ಮಾತ್ರ ಪಾರ್ಟಿ ಮಾಡಬೇಕು, ಬೇರೆಯವ್ರನ್ನ ಪಾರ್ಟಿ ಮಾಡಬಾರ್ದು. ಅದು ಏನಾಗುತ್ತೆ, ಸಂಬಂಧ ಪಡೆದವ್ರನ್ನ ದಾವಾದಲ್ಲಿ ತಂದು ನಿಂತ್ಕೊಂಡ್ರೆ ಯಾರೋ ಸಂಬಂಧ ಪಡೆದೇ ಇದ್ದವರು ದಾವಾಗೆ ಬೇಡೇ ಬೇಡ, ಅವರು ನಾಮಪತ್ರವೂ ಅಲ್ಲ, ಡೈರೆಕ್ಟ್ ಅಲ್ಲ, ಅವ್ರು ಅಂಥವ್ರನ್ನ ಪಾರ್ಟಿ ಮಾಡಿಬಿಟ್ಟಿರ್ತಾರೆ, ಗೊತ್ತಾಯ್ತಾ? ಆಗ ಅವರು ಅಪ್ಲಿಕೇಶನ್ ಆಗಬೇಕಾದ್ರೆ ಡಿಸ್ಚಾರ್ಜ್ ಆಗ್ಬೋದು, ಅಂದರೆ ಹೊರಗಡೆ ಹೋಗ್ಬೋದು, ನಂಗೆ ಸಂಬಂಧ ಇಲ್ಲ ಅಂತ ಹೇಳ್ಬೋದು, ನನ್ನ ಡಿಲೀಟ್ ಮಾಡಿ ಸ್ವಾಮಿ ಅಂತ ಹೇಳ್ಬೋದು ಸಿವಿಲ್ ಕೇಸ್ ಆದರೆ. ಕ್ರಿಮಿನಲ್ ಕೇಸ್ ಆದರೆ ಡಿಸ್ಚಾರ್ಜ್ ಮಾಡಿ ಅಂತ ಹೇಳ್ಬೋದು. ಆದರೆ ಕೇಸಿಗೆ ಅವಶ್ಯಕವಾಗಿ ಬೇಕಾದಂಥ ಅನಿವಾರ್ಯವಾಗಿ ಬೇಕಾದಂಥ ಪಾರ್ಟಿಗಳನ್ನು ಪಾರ್ಟಿ ಮಾಡಲೇಬೇಕು. ಅದು ಇಲ್ಲದೆ ಹೋದರೆ ಅದನ್ನು non joinder of necessary and proper parties ಅಂತೀವಿ. ಆ ಥರ ಅವಶ್ಯಕ ಇರೋರನ್ನು ಪಾರ್ಟಿ ಮಾಡದೆ ಹೋದರೆ ದಾವ ವಜಾ ಆಗುತ್ತೆ, ನಿಮಗೆ ಜ್ಞಾಪಕ ಇರಲಿ. ಅದೇ ರೀತಿ ಮಿಸ್ಜಾಯಿಂಡರ್ ಆಫ್ ಪಾರ್ಟೀಸ್ ಅಂದರೆ ಯಾರನ್ನ ಈ ದಾವಾದಲ್ಲಿ ಸೇರಿಸಬಾರ್ದಿತ್ತು ಅವ್ರನ್ನ ಸೇರಿಸಿದ್ರೆ ತಪ್ಪಾಗತ್ತೆ, ಕೋರ್ಟು ನಿಮ್ಗೆ ಯಾರ ವಿರುದ್ಧ ಈ ರಿಲೀಫ್ ಬೇಕು ಅಂತ ಕೇಳಬೇಕಾಗತ್ತೆ. ಇದು ಕೂಡ ನಿಮಗೆ ಜ್ಞಾಪಕ ಇರಬೇಕಾಗತ್ತೆ. ಸಂದರ್ಭಕ್ಕೆ ತಕ್ಕಂತೆ ನೀವು ಪಾರ್ಟಿಗಳನ್ನು ಹೆಸರಿಸಬೇಕು, ಪಾರ್ಟಿ ಮಾಡಬೇಕಾಗತ್ತೆ, ಎಲ್ರಿಗೂ ಹೋದಂಗೆ ಸಮನ್ಸ್ ಹೋಗ್ಬೇಕಾಗತ್ತೆ, ಅವರೆಲ್ಲ ಲಾಯರ್ ಇಟ್ಕೋಬೇಕಾಗತ್ತೆ. ತಕರಾರು ಇಷ್ಟಪಟ್ಟರೆ ಹಾಕ್ಬೋದು, ಇಲ್ಲ ಹಾಕದೇ ಇರ್ಬೋದು ಎಲ್ಲ ಪಾರ್ಟಿಗಳು. ಅಥವಾ ಯಾರೋ ಒಬ್ಬರು ಹಾಕಿರ್ತಕ್ಕಂಥದ್ದನ್ನು ನನ್ನ ತಕರಾರು ಅಂತ ತೀರ್ಮಾನ ಮಾಡಿ ತಿಳ್ಕೊಳ್ಳಿ ಅಂತ ಹೇಳಿ ಅಡಾಪ್ಷನ್ ಮೆಮೊ ಹಾಕ್ಬೋದು. ಇದು ಯಾರನ್ನ ಪಾರ್ಟಿ ಮಾಡಬೇಕು ಅಂತ ಕೇಸಲ್ಲಿ ಮತ್ತು ಯಾರನ್ನ ಮಾಡಬಾರ್ದು ಅನ್ನೋದ್ರ ಬಗ್ಗೆ ನನ್ನ ಮಾತು. ಈಗ ನಿಮಗೆ ಈ ವಿಷಯದ ಬಗ್ಗೆ ನಾನು ಮನದಟ್ಟು ಮಾಡಿದ್ದೀನಿ. ಪಾರ್ಟಿಗಳು ಎಷ್ಟಿರಬೇಕು, ಎಷ್ಟಿರಬಾರ್ದು, ಅದಕ್ಕೇನಾರ ಮಿತಿ ಇದೆಯಾ, ಕ್ರಿಮಿನಲ್ ಆಗಲಿ ಸಿವಿಲ್ ಆಗಲಿ ಅನ್ನೋದ್ರ ಬಗ್ಗೆ ಇಷ್ಟು ಇವತ್ತು ಈ ಇಷ್ಟು ಮಾತುಗಳನ್ನು, ಇಷ್ಟು ಮಾಹಿತಿಯನ್ನು ತಮಗೆ ನೀಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಮಿಸ್ಜಾಯಿಂಡರ್ ಆಫ್ ಪಾರ್ಟೀಸ್ ಅಂತೀವಿ.